ಬಸವಾದಿ ಶಿವಶರಣರಲ್ಲಿ ಗೌರವವನ್ನು ಸಲ್ಲಿಸ್ತಾ ವೇದಿಕೆಯಲ್ಲಿರುವ ಪೂಜ್ಯರಿಗೆ ನಮಿಸಿ, ನಾಗಶ್ರೀ ಅವರು ತುಂಬ ಅರ್ಥಪೂರ್ಣವಾದಂಥ ಆಲೋಚನೆಗಳನ್ನು ನಮ್ಮ ಜೊತೆ ಹಂಚಿಕೊಂಡ್ರು. ಅಕ್ಕ ಕರ್ನಾಟಕ ಅಲ್ಲ, ವಿಶ್ವ ಕಂಡ ಅದ್ಭುತ ಧೀಮಂತ ಆತ್ಮಶ್ರೀ ಇರುವಂಥ ಒಬ್ಬ ಮಹಿಳೆ. ಬಹುಶಃ ಅಕ್ಕನಷ್ಟು ದಿಟ್ಟತನ ಇಪ್ಪತ್ತೊಂದನೇ ಶತಮಾನದ ಮಹಿಳೆಯರಿಗೆ ಬರುವಂಥದ್ದು ತುಂಬ ಕಷ್ಟ. ಏನಾದರೂ ಸ್ವಲ್ಪ ಸಮಸ್ಯೆಗಳು ಎದುರಾದವು ಅಂದರೆ ಆತ್ಮಹತ್ಯೆಗೆ ಮುಂದಾಗುವಂಥ ತಾಯಂದಿರೇ ಹೆಚ್ಚು. ಆದರೆ ಅಕ್ಕನಿಗೆ ಬಂದಂಥ ಸಮಸ್ಯೆಗಳು ಬೆಟ್ಟದಷ್ಟು. ಆ ಎಲ್ಲ ಸಮಸ್ಯೆಗಳನ್ನು ಸಂತೋಷದಿಂದಲೇ ಸ್ವೀಕಾರ ಮಾಡಿ ಅವುಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುವಂಥ ವಿವೇಕವನ್ನು ಬೆಳೆಸ್ಕೊಂಡಂಥವಳು ಅಕ್ಕ. ಅಕ್ಕ ನಮಗೆ ಹೇಗೆ ಮಾರ್ಗದರ್ಶಿ ಆಗಬೇಕು ಅಂದರೆ, ಜೀವನ ಅಂತಂದರೆ ಸುಖ ಮತ್ತು ದುಃಖಗಳ ಸಮ್ಮಿಶ್ರಣ. ಸುಖ ಬಂದಾಗ ಹಿಗ್ಗದೆ, ದುಃಖ ಬಂದಾಗ ಕುಗ್ಗದೆ, ಎರಡನ್ನೂ ಸಮಾನವಾಗಿ ಸ್ವೀಕಾರ ಮಾಡಬೇಕು ಅನ್ನುವಂಥ ಎದೆಗಾರಿಕೆಯನ್ನು ಬೆಳೆಸ್ಕೊಳ್ಬೇಕಾಗತ್ತೆ. ಹಾಗಾಗಿನೇ ಅಕ್ಕ ಲೋಕದಲ್ಲಿ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು ಅಂತ ಹೇಳ್ತಾಳೆ. ಈ ಲೋಕದಲ್ಲಿ ನಾವು ಹುಟ್ಟಿದ್ದೇವೆ ಅಂದರೆ ಎಲ್ಲರೂ ನಮ್ಮನ್ನು ಹೊಗಳಬೇಕಾಗಿಲ್ಲ, ಹಾಗಂತ ಎಲ್ಲರೂ ತೆಗಳೋದಿಲ್ಲ. ಹೊಗಳಿಕೆ ತೆಗಳಿಕೆಗಳನ್ನು ಹೇಗೆ ಸ್ವೀಕಾರ ಮಾಡಬೇಕು ಅನ್ನುವಂಥದ್ದು ಅಕ್ಕನ ವಚನಗಳಿಂದ ನಾವು ಅರ್ಥ ಮಾಡಿಕೊಳ್ಬೇಕಾಗಿದೆ. ಆ ವಚನವನ್ನೇ ನೀವು ಕೇಳಿದ್ರಿ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ. ಹೋಗಿ ಬೆಟ್ಟದ ಮೇಲೆ ಮನೆ ಮಾಡಿದ್ದೇವೆ ಅಂತಲ್ಲ, ಈ ಮನುಷ್ಯರಿರುವಂಥ ಲೋಕವೇ ಒಂದು ಬೆಟ್ಟ. ಇಲ್ಲಿರುವಂಥ ಈ ಮೃಗಗಳು ಕಾಡು ಮೃಗಗಳಿಗಿಂತ ಕಡಿಯಾಗಿದ್ದವು. ಇಂಥ ಕಾಡು ಮೃಗಗಳ ಮಧ್ಯೆ ನಾನು ಬದುಕಬೇಕು ಅಂತಂದರೆ ನನಗೆ ಬೇಕಾಗಿರುವಂಥದ್ದು ಸಮಾಧಾನ. ಆಯ್ತಪ್ಪ, ನೀವು ಎಷ್ಟರ ಬೈಕೊಳ್ಳಿ, ಎಷ್ಟರ ಹೊಗಳ್ಕೊಳ್ಳಿ, ನಿಮ್ಮ ಹೊಗಳಿಕೆಗೂ ನಾನು ಬೆಲೆ ಕೊಡಲ್ಲ, ತೆಗಳಿಕೆಗೂ ಬೆಲೆ ಕೊಡೋದಿಲ್ಲ, ಮಾಡಬೇಕಾದಂಥ ಕೆಲಸ ಕಾರ್ಯಗಳನ್ನು ಮಾತ್ರ ನಾನು ಗಮನಿಸ್ತೇನೆ ಅನ್ನುವಂಥ ಎದೆಗಾರಿಕೆಯನ್ನು ಅಕ್ಕ ಮೈಗೂಡಿಸ್ಕೊಂಡಂಥವಳು. ಬಹಳ ವಯಸ್ಸಾದಂಥ ಮಹಿಳೆ ಏನಲ್ಲ. ನಾಗಶ್ರೀ ಅವರು ಹೇಳಿದ ಹಾಗೆ ಕೇವಲ ಹದಿನಾರು ವರ್ಷದ ತರುಣಿ.
ಬಹುಶಃ ಅಂಥ ತರುಣಿಯನ್ನು ಮದುವೆ ಆಗಬೇಕು ಅಂತ ಹೇಳಿ ಬೇಕಾದಷ್ಟು ಜನ ಮುಂದೆ ಬರುವಂಥವ್ರು ಉಂಟು. ಅದರಲ್ಲೂ ಆಕೆ ಶ್ರೀಮಂತ ಮನೆತನದ ತುಂಬ ಸುಂದರವಾದಂಥ ಯುವತಿ. ಯಾರು ತಾನೇ ಬೇಡ ಅಂತ ಹೇಳ್ತಾರೆ. ಆ ನಾಡಿನ ರಾಜ ಕೌಶಿಕ ಅಕ್ಕನ ಬಾಹ್ಯ ಸೌಂದರ್ಯಕ್ಕೆ ಮರುಳಾಗಿ ಮದುವೆ ಆದರೆ ಇವಳನ್ನೇ ನಾನು ಮದುವೆ ಆಗಬೇಕು ಅಂತ ಹೇಳಿ ಒಂದು ನಿಯೋಗವನ್ನೇ ಕಳಿಸ್ತಾನೆ. ಬಹುಶಃ ಮಹಾರಾಜ ಮದುವೆ ಆಗ್ತೇನೆ ಅಂತಂದರೆ ಯಾವ ಹೆಣ್ಣು ತಾನೇ ತಿರಸ್ಕಾರ ಮಾಡಲಿಕ್ಕೆ ಸಾಧ್ಯ? ಆದರೆ ಅಕ್ಕ ಮಹಾದೇವಿ ಲೌಕಿಕ ಗಂಡುಗಳನ್ನು ಒಪ್ಪಿದಂಥವಳಲ್ಲ. ಅವಳು ಹೇಳ್ತಾಳೆ, ಸಾವ ಕೆಡುವ ಗಂಡುಗಳನ್ನು ಇದು ಒಲೆಯೊಳಗಿಕ್ಕು ಅಂತ ಹೇಳ್ತಾಳೆ. ಈ ಸಾಯೋವಂಥ ಗಂಡುಗಳನ್ನು ಸೌದೆ ಮಾಡ್ಕೊಂಡು ಒಲೆಗಿಟ್ಟು ಬೆಂಕಿ ಹಾಕ್ರಿ ಅಂತ ಹೇಳ್ತಾಳೆ. ಹಾಗಾದ್ರೆ ನೀನು ಮದುವೆನೇ ಆಗಲ್ಲ ನಮ್ಮ ಅಂತ ಕೇಳಿದರೆ ಮದುವೆ ಆಗ್ತೇನೆ ಅಂತಾಳೆ. ನಿನ್ನ ಗಂಡ ಯಾರು? ಅಕ್ಕನ ಉತ್ತರವನ್ನು ನೀವು ನೋಡಬೇಕು. ಸಾವಿಲ್ಲದ ಕೇಡಿಲ್ಲದ ರೂಹಿಲ್ಲದ ಚಲುವಂಗ ನೊಲಿದೆನವ್ವ, ಭವವಿಲ್ಲದ ಭಯವಿಲ್ಲದ ನಿರ್ಭಯ ಚಲುವಂಗ ನೊಲಿದೆನವ್ವ ಅಂತ ಹೇಳ್ತಾಳೆ. ನಾನು ಮೆಚ್ಚಿರುವಂಥ ಹುಡುಗನಿಗೆ ಸಾವಿಲ್ಲ, ಕೇಡಿಲ್ಲ, ಭಯ ಇಲ್ಲ, ರೂಪ ಇಲ್ಲ, ನಿರ್ಭಯ ಚಲುವ ಅಂತ ಹೇಳ್ತಾಳೆ. ಹಾಗಾದ್ರೆ ಅಂಥ ವ್ಯಕ್ತಿ ಈ ಲೋಕದಲ್ಲಿ ಯಾರಾದರೂ ಇದ್ದಾರೇನು? ಎಲ್ಲರಿಗೂ ಸಾವಿದೆ, ಎಲ್ಲರಿಗೂ ಭಯ ಇದೆ, ಎಲ್ಲರಿಗೂ ರೂಪವೋ ಕುರೂಪವೋ ಇದೆ. ಹಾಗಾದರೆ ಇವು ಇಲ್ಲದೇ ಇರುವಂಥ ವ್ಯಕ್ತಿ ಯಾರು? ಅಕ್ಕ ಹೇಳ್ತಾಳೆ, ಸಾಕ್ಷಾತ್ ಭಗವಂತ ಚನ್ನಮಲ್ಲಿಕಾರ್ಜುನ, ಆತನೇ ನನ್ನ ಪತಿ ಅಂತ ಭಾವಿಸ್ತಾಳೆ. ಹಾಗಾಗಿನೇ ಶರಣ ಸತಿ ಲಿಂಗಪತಿ ಅನ್ನುವಂಥ ತತ್ವ ಜಾರಿಯಲ್ಲಿ ಬಂದದ್ದು. ಆ ಭಗವಂತನನ್ನೇ ತನ್ನ ಪತಿಯಾಗಿ ಸ್ವೀಕಾರ ಮಾಡಿಕೊಂಡು ಲೌಕಿಕ ವಿಷಯ ವಾಸನೆಗಳಿಂದ ಮುಕ್ತಳಾದಂಥವಳು ಅಕ್ಕ. ಆದರೆ ಸಂದರ್ಭಗಳು ತಾಯಿ ಹೇಳಿದ ಹಾಗೆ ಅನಿವಾರ್ಯವಾಗಿ ಕೌಶಿಕನನ್ನು ಮದುವೆ ಆಗುವಂಥ ಸಂದರ್ಭ ನಿರ್ಮಾಣ ಆಗುತ್ತೆ. ಆ ಸಂದರ್ಭದಲ್ಲಿ ಆಕೆ ಮೂರು ಷರತ್ತುಗಳನ್ನು ಹಾಕ್ತಾಳೆ. ನನ್ನ ಷರತ್ತುಗಳಿಗೆ ನೀನು ಒಪ್ಪೋದಾದರೆ ನೀನು ಮದುವೆ ಆಗ್ತೀನಿ. ಬಹುಶಃ ಜಗತ್ತಿನಲ್ಲಿ ಷರತ್ತುಗಳನ್ನು ಹಾಕಿ ಮದುವೆಯಾದಂಥ ಯಾವುದಾದ್ರೂ ಒಂದು ನಿದರ್ಶನ ಇದೆ ಅಂತಂದರೆ ಅಕ್ಕನನ್ನು ಬಿಟ್ಟು ಮತ್ತೊಂದಿರಲಾರ್ದು. ಆ ತಾಯಿ ಹೇಳ್ತಾಳೆ, ಎನ್ನಿಚ್ಛೆಯೊಳು ಶಿವನ ಪೂಜೆಯೊಳು ನಲಿದಿಪ್ಪೆ. ನಾನು ಇಚ್ಛೆ ಬಂದಾಗೆಲ್ಲ ಶಿವನ ಪೂಜೆ ಮಾಡ್ತೇನಪ್ಪ, ನೀನು ಆವಾಗ ಡಿಸ್ಟರ್ಬ್ ಮಾಡಬಾರ್ದು.
ಎನ್ನಿಚ್ಛೆಯಳು ಜಂಗಮ ಸೇವೆಯಲ್ಲಿಪ್ಪೆ. ನನಗೆ ಯಾವಾಗ ಯಾವಾಗ ಇಚ್ಛೆ ಬರುತ್ತೋ ಆವಾಗ ಜಂಗಮರ ಸೇವೆಯನ್ನು ಮಾಡ್ತೀನಿ. ಕೊನೆಗೆ ಹೇಳ್ತಾಳೆ, ಎನ್ನಿಚ್ಛೆಯಳು ನೃಪನ ಸಂಘದಲ್ಲಿಪ್ಪೆ. ನಾನು ಇಷ್ಟಪಟ್ಟರೆ ಮಾತ್ರ ನಿನ್ನ ಜೊತೆಗೆ ಬೆರೀತೇನೆ. ಬಹುಶಃ ಕೌಶಿಕ ಕಾಮಾಂಧನಾಗಿದ್ದ ಅಂತ ಕಾಣುತ್ತೆ. ಕಾಮಾಂಧರಿಗೆ ಯಾವ ಆಲೋಚನೆಗಳು ವಿವೇಕದ ಮಾತುಗಳು ಹಿಡಿಸೋದಿಲ್ಲ. ಆಯಿತು, ನೀನೇನಾರ ಕಂಡೀಷನ್ ಹಾಕು, ಅವು ಎಲ್ಲವಕ್ಕೂ ಒಪ್ಕೊಳ್ತಾನೆ ಅಂತ ಒಪ್ಕೊಳ್ತಾನೆ ಹುಚ್ಚ. ಮದುವೆ ಆಗುತ್ತೆ. ಅಕ್ಕ ಯಾವಾಗ ನೋಡಿದರೂ ಕೂಡ ಲಿಂಗ ಪೂಜೆಯಲ್ಲೇ ನಿರತಳಾಗ್ತಾಳೆ. ಯಾವಾಗ ನೋಡಿದರೂ ಸಾಧು ಸತ್ಪುರುಷರ ಸೇವೆಯಲ್ಲೇ ತನ್ನ ಕಾಲವನ್ನು ಸದುಪಯೋಗ ಮಾಡ್ಕೊಳ್ತಾಳೆ. ಎಲ್ಲಿವರೆಗೂ ತಾಳ್ಲಿಕ್ಕೆ ಸಾಧ್ಯ ಕೌಶಿಕ? ಕೊನೆಗೆ ಆ ತಾಯಿಯವರು ಹೇಳಿದ ಹಾಗೆ ಸೀರೆಯ ಸೆರಗಿಗೆ ಕೈ ಹಾಕ್ತಾನೆ. ಆಗ ಅಕ್ಕ ಆ ಸೀರೆಯನ್ನೇ ತ್ಯಜಿಸಿ ದೇಹ ಮೋಹವನ್ನು ಅಳಿಸ್ಕೊಂಡು ದಿಗಂಬರಿ ಆಗ್ತಾಳೆ, ದಿವ್ಯಾಂಬರಿ ಆಗ್ತಾಳೆ. ಬಹುಶಃ ಅಕ್ಕನಂಥ ದಿಟ್ಟತನ ವಿಶ್ವದಲ್ಲಿ ಇದುವರೆಗೂ ಯಾವ ಮಹಿಳೆಗೆ ಬಂದಿದೆ ಅಂತ ಹೇಳೋದು ಕಷ್ಟ. ಆ ತಾಯಿ ಅಲ್ಲಿಂದ ಹೊರಟದ್ದು ಅವ್ರು ಹೇಳಿದ ಹಾಗೆ ಆತ್ಮ ಕಲ್ಯಾಣಕ್ಕೆ, ಲೋಕ ಕಲ್ಯಾಣಕ್ಕೆ, ಜನ ಕಲ್ಯಾಣಕ್ಕೆ, ಬಸವ ಕಲ್ಯಾಣಕ್ಕೆ. ನೋಡಿ, ಆ ಕಲ್ಯಾಣ ಅನ್ನೋ ಪದಗಳನ್ನೇ ನೀವು ಸೂಕ್ಷ್ಮವಾಗಿ ಗಮನಿಸ್ರಿ. ಹಾಗೆ ಕಲ್ಯಾಣಕ್ಕೆ ಹೋದಾಗ ಬಹುಶಃ ಅಂಥ ಎದೆಗಾರಿಕೆಯ ಪ್ರಶ್ನೆಯನ್ನು ಎದುರಿಸ್ಬೇಕಾದ್ರೆ ಗಟ್ಟಿತನನೇ ಬೇಕು. ಅಕ್ಕನಿಗೆ ಆ ಗಟ್ಟಿತನ ಇತ್ತು. ದಾರಿಯಲ್ಲಿ ಹೋಗುವಾಗಲೇ ಎಷ್ಟೊಂದು ಹಿಂಸೆ, ಅಕ್ಕನ ಸೌಂದರ್ಯಕ್ಕೆ ಮರುಳಾದಂಥ ಅನೇಕ ಕಾಮುಕರು ಅಕ್ಕನಿಗೆ ಪೀಡಿಸಿರಬೇಕು. ಆಗಲೇ ಅಕ್ಕ ಹೇಳೋದು, ಮೂತ್ರದ ಕುಡಿಕೆ, ಎಲುವಿನ ತಡಿಕೆ, ಕೀವಿನ ಹಡಿಕೆ, ಸುಡಲೀ ದೇಹವ ಅಂತ ಹೇಳ್ತಾಳೆ. ಏನು ಸೌಂದರ್ಯ ಕಂಡು ನೀವು ಬಂದ್ರಪ್ಪ. ಈ ದೇಹ ಅಂತಂದರೆ ಒಂದು ರಕ್ತ ಮಾಂಸ ಮೂಳೆ ಇರುವಂಥದ್ದು, ಕೀವು ರಕ್ತ ಇರುವಂಥದ್ದು. ಇದಕ್ಕೆ ನೀವು ಮರಳಾಗಿ ಬಂದರೆ ಆ ಜನರ ಮನಸ್ಸನ್ನು ಪರಿವರ್ತನೆ ಮಾಡುವಂಥ ಪ್ರಯತ್ನ ಮಾಡ್ತಾಳೆ. ಅಣ್ಣಗಳಿರ ಅಂತ ಹೇಳ್ತಾಳೆ. ಬಹುಶಃ ಅಣ್ಣ ಅಂದಾಗ ಕಾಮುಕತನ ತನ್ನಷ್ಟಕ್ಕೆ ತಾನೇ ಹೊರಟು ಹೋಗಿಬಿಡುತ್ತೆ. ಅಕ್ಕ ಹೇಳ್ತಾಳೆ, ಎಮ್ಮೆಗೊಂದು ಚಿಂತೆ, ಸಮಗಾರಗೊಂದು ಚಿಂತೆ, ಎನಗೆ ನನ್ನ ಚಿಂತೆ, ತನಗೆ ಕಾಮದ ಚಿಂತೆ. ನೋಡಿ, ಅಕ್ಕ ಯಾವಾಗಲೂ ಕೂಡ ವಿಷಯ ವಾಸನೆಗಳಿಗೆ ತುತ್ತಾದಂಥವಳಲ್ಲ.
ವಿಷಯಗಳನ್ನು ನಿಗ್ರಹಿಸಿ, ಇಂದ್ರಿಯಗಳ ಮೇಲೆ ಹತೋಟಿಯನ್ನು ಸಾಧಿಸಿ ಸಾತ್ವಿಕ ಜೀವನವನ್ನು ಸಾಗಿಸಿದಂಥವಳು ಅಕ್ಕ. ಅವಳು ಕಲ್ಯಾಣಕ್ಕೆ ಹೋದ್ಲು ಅನ್ನೋದು ಮುಖ್ಯ ಅಲ್ಲ, ಕಲ್ಯಾಣದಲ್ಲಿ ಹೇಗೆ ನಡ್ಕೊಂಡ್ಲು. ಅಲ್ಲಮನಂಥ ಅನುಭಾವಿ, ಚನ್ನಬಸವಣ್ಣನಂಥ ಜ್ಞಾನಿ, ಬಸವಣ್ಣನಂಥ ಭಕ್ತ, ಹೀಗೆ ಪ್ರತಿಯೊಬ್ಬರು ಕೂಡ ಅಕ್ಕನ ಶ್ರೀಪಾದಕ್ಕೆ ನಮೋ ನಮೋ ಅಂತ ಹೇಳ್ತಾರೆ. ಒಂದು ಹದಿನಾರು ವರ್ಷದ ತರುಣಿಗೆ ಇಷ್ಟೆಲ್ಲ ಜನರು ನಮೋ ನಮೋ ಅನ್ಬೇಕಾದ್ರೆ ಆ ತಾಯಿಯ ಆತ್ಮಬಲ, ಆಧ್ಯಾತ್ಮಿಕ ಒಲವು ಹೇ ಎಷ್ಟಿತ್ತು ಅನ್ನುವಂಥದ್ದು ಅರ್ಥ ಆಗತ್ತೆ. ಇವತ್ತು ನಮ್ಮ ಮಕ್ಕಳ ಸ್ಥಿತಿ ಏನಾಗ್ತಾ ಇದೆ? ಕೇವಲ ಥರ್ಟೀನ್ ಟು ನೈನ್ಟೀನ್ ಒಳಗಾಗಿನೇ ಯಾರ್ಯಾರನ್ನೋ ಕಟ್ಕೊಂಡು ಓಡೋಗುವಂಥ ಸ್ಥಿತಿ ಅನೇಕರಿಗೆ ಬಂದ್ಬಿಟ್ಟಿದೆ. ಈಗ ನೀವು ಆಲೋಚನೆ ಮಾಡಬೇಕು, ಅಕ್ಕನ ಬದುಕು ಎತ್ತ, ನಮ್ಮ ಬದುಕು ಎತ್ತ. ಅಕ್ಕ ಕೇವಲ ಈ ಪಂಚೇಂದ್ರಿಯಗಳ ತುಡಿತಕ್ಕೆ ಒಳಗಾಗಲಿಲ್ಲ, ಬದಲಾಗಿ ಆತ್ಮವಿಕಾಸದ ಮಾರ್ಗವನ್ನು ಕಂಡುಕೊಳ್ಳುವಂಥ ಪ್ರಯತ್ನ ಮಾಡಿದ್ಲು. ಆಕೆ ಎಲ್ಲ ಕಡೆ ಕಂಡದ್ದು ಶಿವನನ್ನು. ಈಗ ಒಂದು ವಚನವನ್ನು ಹಾಡಿದ್ರಲ್ಲ, ವನವೆಲ್ಲ ನೀವೇ, ವನದೊಳಗಣ ದೇವ ತರುವೆಲ್ಲ ನೀವೇ, ತರುವಿನೊಳಗಾಡುವ ಖಗಮೃಗವೆಲ್ಲ ನೀವೇ. ಅಲ್ಲಪ್ಪ ಭಗವಂತ, ಎಲ್ಲ ಕಡೆ ನೀನಿದೀಯಾ, ಆದರೆ ನನಗೆ ಯಾಕೆ ನೀನು ಮುಖ ತೋರಿಸ್ತಾ ಇಲ್ಲ? ಹೀಗೆ ಕೇಳುವ ಮೂಲಕವೇ ಭಗವಂತ ವಿಶ್ವದೆಲ್ಲೆಡೆ ಇದ್ದಾನೆ ಅನ್ನೋದನ್ನು ಸಮಾಜಕ್ಕೆ ತೋರಿಸಿಕೊಟ್ಟಂಥವಳು ಅಕ್ಕ. ಬಹುಶಃ ಅಕ್ಕನಂಥ ಧೀಮಂತಿಕೆಯನ್ನು ಇವತ್ತು ಎಲ್ಲ ತಾಯಂದಿರು ಮೈಗೂಡಿಸ್ಕೊಳ್ಬೇಕಾಗಿದೆ. ಅಕ್ಕನಂಥ ಧೀಮಂತಿಕೆಯನ್ನು ಮೈಗೂಡಿಸ್ಕೊಳ್ಳೋದು ಅಂದ ತಕ್ಷಣ ಸಾವ ಕೆಡುವ ಗಂಡರನ್ನೋ ಇದು ಒಲೆಯೊಳಗೆ ಒಲೆಯೊಳಗಿಕ್ಕು ಅನ್ನೋದಲ್ಲ, ಬದಲಾಗಿ ನಾವು ಆದರ್ಶ ಜೀವನವನ್ನು ಸಾಗಿಸ್ಬೇಕು. ಎಲ್ಲ ರೀತಿಯ ವ್ಯಸನಗಳಿಂದ ಮುಕ್ತರಾಗಬೇಕು. ಇವತ್ತು ವ್ಯಸನಗಳು ಎಷ್ಟು ಜ ಜನರನ್ನು ದಾರಿ ತಪ್ಪಿಸ್ತಾ ಇವೆ ಅಂತಂದರೆ ಕೇವಲ ಪುರುಷರನ್ನೇ ದಾರಿ ತಪ್ಪಿಸ್ತವು ಅಂತ ತಿಳ್ಕೊಬೇಡಿ, ಮಹಿಳೆಯರನ್ನು ಕೂಡ ದಾರಿ ತಪ್ಪಿಸ್ತಾ ಇವೆ.
ಅವ್ರದ್ದು ಒಂದು ರೀತಿಯ ವ್ಯಸನ ಆದರೆ ನಿಮ್ಮದು ಒಂದು ರೀತಿಯ ವ್ಯಸನ. ಈ ವ್ಯಸನಗಳಿಂದ ಹೊರಗೆ ಬರಬೇಕು ಅಂತಂದರೆ ನಮಗೆ ಸಂಘ ಅನ್ನುವಂಥದ್ದು ಬಹಳ ಮುಖ್ಯ. ಸಜ್ಜನರ ಸಂಘವನ್ನು ಮಾಡ್ತಾ ಹೋದರೆ ಬದುಕಿನಲ್ಲಿ ಬರಬಹುದಾದಂಥ ಸಂಕಷ್ಟಗಳನ್ನು ದೂರ ತಳ್ಳಬಹುದು. ದುರ್ಜನರ ಸಂಘವನ್ನು ಮಾಡ್ತಾ ಹೋದರೆ ಇನ್ನಷ್ಟು ಸಂಕಷ್ಟಗಳನ್ನು ತಲೆ ಮೇಲೆ ಹೊತ್ಕೋಬಹುದು. ಈಗ ನಾವು ಆಲೋಚನೆ ಮಾಡೋಣ, ಸಂಕಷ್ಟಗಳನ್ನು ತಲೆ ಮೇಲೆ ಹೊತ್ಕೋಬೇಕು ಅಥವಾ ದೂರ ತಳ್ಳಬೇಕು? ದೂರ ತಳ್ಳಬೇಕು ಅನ್ನೋದಾದರೆ ಎಲ್ಲ ರೀತಿಯ ದುರ್ಗ ದುರ್ಗುಣಗಳನ್ನು ದೂರ ತಳ್ಳಿ ದುರಾಶೆಯಿಂದ ಮುಕ್ತರಾಗಿ ಕಾಯಕ ಶ್ರದ್ಧೆಯನ್ನು ಬೈ ಮೈಗೂಡಿಸ್ಕೊಳ್ಬೇಕಾಗತ್ತೆ. ಆ ಕಾಯಕ ಶ್ರದ್ಧೆಯನ್ನು ಮೈಗೂಡಿಸ್ಕೊಂಡಾಗ ಮನುಷ್ಯ ನೆಮ್ಮದಿಯ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯ ಆಗುತ್ತೆ. ಕಲ್ಯಾಣ ಒಂದು ಭೌತಿಕ ಸ್ಥಳ ಆದರೂ ಕೂಡ ಅಂಥ ಸ್ಥಳಕ್ಕೆ ನಾನು ಹೋಗಬೇಕಾದ್ರೆ ಹೇಗೆ ನನ್ನ ಮನಸ್ಸಿರಬೇಕು ಅಂತ ಅಕ್ಕ ಹೇಳ್ತಾಳೆ. ಆಸೆ ಆಮಿಷಗಳ ತೊರೆದವಂಗಲ್ಲದೆ ಕಲ್ಯಾಣದತ್ತಲ್ ಅಡಿಯಿಡಬಾರದು ಅಂತ ಹೇಳ್ತಾರೆ. ಕಲ್ಯಾಣಕ್ಕೆ ನೀವು ಹೋಗಬೇಕು ಅಂತಂದರೆ ಆಸೆ ಆಮಿಷಗಳಿಂದ ಮನುಷ್ಯ ಮುಕ್ತನಾಗಬೇಕು. ಹಾಗೆ ಮುಕ್ತನಾಗದೇ ಇದ್ದರೆ ಕಲ್ಯಾಣಕ್ಕೆ ಪ್ರವೇಶ ಸಾಧ್ಯ ಇಲ್ಲ ಅಂತ ಹೇಳ್ತಾಳೆ. ಅದು ಆ ಕಲ್ಯಾಣಕ್ಕೂ ಹೌದು, ಆತ್ಮ ಕಲ್ಯಾಣಕ್ಕೂ ಹೌದು. ಈ ಆತ್ಮ ಕಲ್ಯಾಣ ಆಗಬೇಕು ಅಂದರೆ ಏನಾಗಬೇಕಾಗಿದೆ? ನಮ್ಮಲ್ಲಿರುವಂಥ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಇಂಥ ದುರ್ಗುಣಗಳನ್ನು ಹೊರಗೆ ಹಾಕಬೇಕಾಗಿದೆ. ಸತ್ಯ, ಪ್ರೀತಿ, ನ್ಯಾಯ ಇಂಥ ಮೌಲ್ಯಗಳನ್ನು ಅಳವಡಿಸ್ಕೊಳ್ಬೇಕಾಗಿದೆ. ಆದರೆ ಇವತ್ತೇನಾಗ್ತಾ ಇದೆ, ಸ್ವಾಮೀಜಿಯವರು ಕೆಲವು ಆಲೋಚನೆಗಳನ್ನು ತುಂಬ ನೇರವಾಗಿ ನಿಮ್ಮ ಜೊತೆ ಹಂಚಿಕೊಂಡ್ರು. ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ, ಆದರೆ ತಿರ್ಗಾ ಮುರುಗ ಆಗಿದೆ ಅಂತ ಅವರು ಸೂಚ್ಯವಾಗಿ ಹೇಳಿದರು. ಇವತ್ತಿನ ಸ್ಥಿತಿ ಹೇಗಾಗಿದೆ ಅಂದರೆ, ಸತ್ಯಕ್ಕೆ ಸಾಕ್ಷಿ ಕೊಡಬೇಕಾಗಿದೆ, ಸುಳ್ಳಿಗೆ ಯಾವ ಸಾಕ್ಷಿಯ ಅಗತ್ಯವೂ ಇಲ್ಲ. ಸುಳ್ಳು ಹೇಳೋನು ಸುಖವಾಗಿ ಬದುಕುವಂಥ ಸ್ಥಿತಿ, ಸತ್ಯ ಹೇಳುವಂಥವನು ಹಿಂಸೆ ಅನುಭವಿಸುವಂಥ ವಾತಾವರಣ. ಹಾಗಂತ ಸತ್ಯವನ್ನು ಬಿಟ್ಟುಕೊಟ್ಟು ಸುಳ್ಳನ್ನೇ ಅಪ್ಕೋಬೇಕಾ? ಖಂಡಿತ ಸಲ್ಲದು. ಸತ್ಯ ಯಾವಾಗಲೂ ಸತ್ಯನೇ, ಸುಳ್ಳು ಯಾವಾಗಲೂ ಸುಳ್ಳೇ. ಆ ಸುಳ್ಳು ಆ ಕ್ಷಣಕ್ಕೆ ನಿಮಗೆ ಒಂದು ರೀತಿಯ ಯಶಸ್ಸನ್ನು ತಂದು ಕೊಡ್ಬೋದು, ಆದರೆ ಕ್ರಮೇಣ ನಿನ್ನ ಅಂತರಂಗವೇ ನಿನಗೆ ಬಾಧಿಸ್ಲಿಕ್ಕೆ ಶುರುವಾಗುತ್ತೆ. ಅಲ್ಲಪ್ಪ, ಏನು ದೊಡ್ಡ ಮನುಷ್ಯ ನೀನು, ಸುಳ್ಳು ಹೇಳಿ ಹೇಳಿ ಜನರನ್ನ ದಿಕ್ಕು ತಪ್ಪಿಸ್ತೀಯಲ್ಲ, ನಿನಗೆ ಸ್ವಲ್ಪ ಆದರೂ ಆತ್ಮವಂಚನೆ ಮಾಡ್ಕೊಳ್ತೇನೆ ಅಂತ ಅನಿಸಿಲ್ವಾ? ಬೇರೆಯವ್ರು ಹೇಳೋದು ಬೇಕಾಗಿಲ್ಲ, ನನ್ನ ಅಂತರಂಗವೇ ನನ್ನನ್ನು ಕೆದಕಿ ಕೆದಕಿ ಕೇಳ್ತಾ ಹೋಗುತ್ತೆ. ಹಾಗಾಗಿ ಮನುಷ್ಯ ಅಂತರಂಗದ ಸಾಕ್ಷಿಗೆ ಅನುಗುಣವಾಗಿ ಬದುಕೋದನ್ನು ರೂಢಿಸ್ಕೊಳ್ಬೇಕಾಗಿದೆ. ಮನವರಿಯದ ಕಳ್ಳತನ ಇಲ್ಲ ಅಂತ ಹೇಳ್ತಾರೆ. ಬೇರೆಯವ್ರು ನಮ್ಮ ಕಳ್ಳತನನ ಅರ್ಥ ಮಾಡ್ಕೊಳ್ಳೋಕೆ ಆಗದೇ ಇರ್ಬೋದು, ಆದರೆ ನಮ್ಮ ಮನಸ್ಸು ನಾವೇನು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳುತ್ತೆ. ಹಾಗೆ ಮನುಷ್ಯ ತನ್ನ ಅಂತರಂಗಕ್ಕೆ ಅಂಜಿ ನಡೆಯುವಂಥ ಪ್ರಯತ್ನವನ್ನು ಮಾಡಬೇಕು. ಲೋಕಕ್ಕೆ ಅಂಜೋದು ಮುಖ್ಯ ಅಲ್ಲ, ಲೋಕವನ್ನು ಮೆಚ್ಚೋದು ಮುಖ್ಯ ಅಲ್ಲ. ಯಾಕೆಂದ್ರೆ ಜನ ಇವತ್ತು ಯಾರನ್ನ ಹೆಂಗೆ ಮೆಚ್ತಾರೆ ಅಂತ ಹೇಳೋ ಅಗತ್ಯ ಇಲ್ಲ. ನಾಲ್ಕು ಕೊಟ್ಟರೆ ಅತ್ತೆ ಕಡೆ, ಆರು ಕೊಟ್ಟರೆ ಸೊಸೆ ಕಡೆ ಅನ್ನೋಂಥ ವಾತಾವರಣ ನಿರ್ಮಾಣ ಆಗಿಬಿಟ್ಟಿದೆ. ಅಲ್ಲಿ ಪ್ರೀತಿ ವಿಶ್ವಾಸಗಳೇ ಗೌಣ ಆಗಿಬಿಟ್ಟಿದವು. ಮನುಷ್ಯ ಮನುಷ್ಯತ್ವವನ್ನೇ ಕಳ್ಕೊಳ್ತಾ ಇದ್ದಾನೆ, ರಾಕ್ಷಸನ ಹಾಗೆ ವರ್ತನೆ ಮಾಡ್ತಾ ಇದ್ದಾನೆ. ಬಾಹ್ಯ ಮುಖ ಒಂದು ರೀತಿ ಇದ್ದರೆ ಆಂತರಿಕ ಮುಖವೇ ಮತ್ತೊಂದಾಗಿಬಿಟ್ಟಿರುತ್ತೆ. ಹಾಗಾಗಿ ನಾವು ಅನೇಕ ಸಂದರ್ಭಗಳಲ್ಲಿ ಒಂದು ಆಂಗ್ಲ ನುಡಿಗಟ್ಟನ್ನು ನೆನಪಿಸ್ಕೊಳ್ತೀವಿ, we have best face for the photographer ಅಂತ. ಅವನು ಫೋಟೋ ತೆಗಿತಾನೆ ಅಂದಾಗ ಹಸನ್ಮುಖಿಯಾಗಿ ಕೂತ್ಕೊಳ್ಳೋದು, ಆದರೆ ಒಳಗಡೆ ಅದೆಷ್ಟು ಹಾವು, ಚೇಳು, ಕರಡೆ, ಹುಲಿ, ಸಿಂಹಗಳು ಕೂತಿದವೋ ಗೊತ್ತಿಲ್ಲ. ಮನುಷ್ಯ ಹೊರಗಡೆ ನಗುಮುಖ ತೋರಿಸೋದಲ್ಲ, ಒಳಗಡೆ ಆ ನಗುಮುಖ ಇರಬೇಕು. ಒಳಗಡೆ ನಗುಮುಖ ಇರಬೇಕು ಅಂತಂದರೆ ಅಲ್ಲಿರುವಂಥ ಹಾವು, ಚೇಳು, ಹುಲಿ, ಸಿಂಹ, ಕರಡಿ ಅವುಗಳನ್ನು ಹೊರಗೆ ಹಾಕಬೇಕು. ಅವು ಕಾಣೋಂಥವಲ್ಲ. ಹಾಗೆ ಹೊರಗೆ ಹಾಕಬೇಕು ಅಂತಂದರೆ ಸ್ವಲ್ಪ ವಚನ ಸಂಸ್ಕಾರಗಳು ನಮಗೆ ಬೇಕು. ವಚನ ಸಾಹಿತ್ಯದ ಒಲವನ್ನು ಮೈಗೂಡಿಸ್ಕೊಳ್ಬೇಕು. ಬೆಳಗ್ಗೆ ನಾವು ಪೂಜೆ ಮಾಡ್ಕೊಂಡಂಥ ಮನೆಯಲ್ಲಿ ನಾವು ಕೆಲವು ಮಕ್ಕಳನ್ನ ಕೂರಿಸ್ಕೊಂಡು ಮಾತಾಡ್ತಾ ಇದ್ವಿ. ವಚನ ಹೇಳಿ ಅಂತ ಕೇಳಿದ್ವಿ ಮಕ್ಕಳಿಗೆ. ಅವರೆಲ್ಲ ದೊಡ್ಡ ದೊಡ್ಡ ಶಾಲೆಗಳಲ್ಲೇ ಓದ್ತಾ ಇದ್ದಾರೆ, ಪುಟ್ಟ ಮಕ್ಕಳೇ, ಮೂರನೇ ತರಗತಿ, ನಾಲ್ಕನೇ ತರಗತಿ, ಐದನೇ ತರಗತಿ. ಆದರೆ ಯಾವ ಮಕ್ಕಳಿಗೂ ಕೂಡ ವಚನ ಗೊತ್ತಿಲ್ಲ. ಆದರೆ ಹಾಗಂತ ದಡ್ರ ಮಕ್ಕಳು ಅಂದರೆ ಬುದ್ ತುಂಬ ಬುದ್ಧಿವಂತರು. ನಿಮ್ಮ ಪಠ್ಯದ ಒಂದು ಪ ಪದ್ಯವನ್ನು ಹೇಳ್ರಿ ಅಂತಂದರೆ ಆ ಪದ್ಯವನ್ನು ಹೇಳಿ ಭಾಳ ಅರ್ಥಪೂರ್ಣವಾಗಿ ಅದರ ವಿವರಣೆಯನ್ನು ಮಾಡಿದರು ಮಕ್ಕಳು. ಆದರೆ ವಚನಗಳು ಗೊತ್ತಿಲ್ಲ. ನಮ್ಮ ಶಾಲೆಗಳು ಪಠ್ಯವನ್ನು ಹೇಳುವಂಥ ಕೆಲಸ ಮಾಡ್ತವೆ ಹೊರತಾಗಿ ಸಂಸ್ಕೃತಿಯನ್ನು ಬೆಳೆಸುವಂಥ ಕೆಲಸವನ್ನು ಮಾಡ್ತಾ ಇಲ್ಲ. ಸಂಸ್ಕೃತಿಯನ್ನು ಬೆಳೆಸುವಂಥ ಕಾರ್ಯ ಮಾಡುವಂಥದ್ದು ವಚನ ಸಾಹಿತ್ಯದ ಪ್ರಭಾವದಿಂದ. ಹಾಗಾಗಿನೇ ಸ್ವಾಮೀಜಿಯವರು ಹೇಳಿದರು, ನಿಮ್ಮ ಮಕ್ಕಳಿಗೆ ವಚನ ಕಲಿಸ್ರಿ ಅಂತ.
ಮೊನ್ನೆ ಒಂದು ಸಮಾರಂಭದಲ್ಲಿ, ಇಂಥದೇ ಒಂದು ಸಮಾರಂಭದಲ್ಲಿ ಒಂದು ಮಗು ಬಹಳ ಸುಂದರವಾಗಿ ಹಾಡ್ತಾ ಇರೋಳು. ನಮಗೆ ಗೊತ್ತಿತ್ತು ಆಕೆ ಚೆನ್ನಾಗಿ ಹಾಡ್ತಾಳೆ ಅಂತ. ಆಕೆಯನ್ನು ಪ್ರಾರ್ಥನೆಗೆ ಹಾಕಿದರು. ಪ್ರಾರ್ಥನೆಗೆ ಹಾಕಿದ ತಕ್ಷಣ ಆಕೆ ಶುರು ಮಾಡಿದ್ದೇ ಗಜಮುಖನೇ ಅಂತ. ನಿಲ್ಸಮ್ಮ ಅಂತ ತಕ್ಷಣ ನಿಲ್ಲಿಸಿದ್ವಿ ನಾವು. ವಚನ ಬರಲ್ವ ನಿನಗೆ, ವಚನ ಹಾಡು ಅಂತ. ಅದ್ಭುತವಾಗಿ ವಚನ ಹಾಡಿದ್ಲು. ಆಗ ನಮ್ಮ ಪಕ್ಕದಲ್ಲಿರುತ್ತ ಸ್ವಾಮೀಜಿಯವರು ಹೇಳಿದರು, ಬುದ್ಧಿ ಆಕಿನ ಭಾಳ ಜನ ಗುಡಿಗಳಿಗೆ ಅಲ್ಲಿಗೆ ಇಲ್ಲಿಗೆ ಕರ್ಕೊಂಡು ಹೋಗ್ತಾರೆ, ಅವರೆಲ್ಲ ಹೇಳ್ಸೋದೇ ಗಣಪತಿ ಹಬ್ಬ ಇದು ಹಾಡು ಅಂತ. ನಾವು ಗಣಪತಿ ಹಾಡನ್ನು ಹೇಳಬೇಕಾಗಿಲ್ಲ, ನಮ್ಮ ಮಕ್ಕಳು ವಚನಗಳನ್ನು ಹೇಳುವಂಥ ಸ್ಥಿತಿಯನ್ನು ಬೆಳೆಸಬೇಕು. ಆಗ ನೋಡಿ, ನಿಮ್ಮ ಮಕ್ಕಳು ಎಂದೂ ಕೂಡ ನಿಮಗೆ ಇಕ್ಕಳ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಭಾಳ ಜನ ಹೇಳ್ತಾರೆ, ಏನ್ರಿ ನಮ್ಮ ಮಕ್ಕಳು ಕೆಟ್ಟು ಹಾಳಾಗಿ ಹೋಗಿಬಿಟ್ಟಿದ್ದಾರೆ ಅಂತ. ಮಕ್ಕಳು ಕೆಟ್ಟಿಲ್ಲ, ನಾವು ಕೆಟ್ಟಿದ್ದೇವೆ. ನಾವು ಸರಿ ಆದರೆ ಮಕ್ಕಳು ಸರಿ ಆಗ್ತಾರೆ. ಆ ಹಿನ್ನೆಲೆಯಲ್ಲಿ ಈ ಮತ್ತೆ ಕಲ್ಯಾಣ ಅನ್ನುವಂಥದ್ದು ಮಕ್ಕಳಿಗೆ ಸಂಸ್ಕಾರ ಕೊಡುವಂಥ ಕಾರ್ಯವನ್ನು ಮಾಡ್ತಾ ಇದೆ. ಆ ಮಕ್ಕಳು ಒಳ್ಳೆಯವರಾಗಿಬಿಟ್ರೆ ನಾಳೆ ಉತ್ತಮ ಆಡಳಿತವನ್ನು ಸಮಾಜದಲ್ಲಿ ತರಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂತಂದರೆ ಇನ್ನೂ ಈ ದೇಶದ ಪರಿಸ್ಥಿತಿ ಯಾವ ಹಂತಕ್ಕೆ ಮುಟ್ಟುತ್ತೋ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈ ಹಿನ್ನೆಲೆಯಲ್ಲಿ ನಾವು ನಿಮಗೆಲ್ಲರಿಗೂ ಹೇಳುವಂಥದ್ದು, ನಿಮ್ಮ ಮಕ್ಕಳಿಗೆ ಒಂದು ಎರಡು ನಿಮಗೆ ಒಂದು ಚಿಕ್ಕ ಪುಸ್ತಕ ಕೊಟ್ಬಿಟ್ಟಿದ್ದೇವೆ ಮಕ್ಕಳಿಗೆಲ್ಲ. ನಲವತ್ತು ಐದು ಐವತ್ನಾಲ್ಕು ವಚನಗಳದಾವು, ಭಾಳ ಸರಳವಾಗಿರುವಂಥ ವಚನಗಳು. ಪ್ರತಿ ದಿವಸನೂ ಒಂದೊಂದು ವಚನ ಓದ್ತಾ ಹೋಗ್ರಿ. ನೀವು ಓದ್ರಿ, ನಿಮ್ಮ ಮ ತಂದೆ ತಾಯಿಗಳು ಓದಲಿ. ಯಾಕೆಂದ್ರೆ ನೀವು ಓದಿದ್ರೆ ಅವ್ರು ಓದ್ತಾರೆ, ನೀವು ಓದದೇ ಇದ್ರೆ ಅವರು ಓದೋದಲ್ಲ. ಆ ವಚನಗಳು ಎಂಥ ಬೆಳಕಿನ ಕಿರಣಗಳಾಗ್ತವೆ ಅನ್ನೋದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಈ ಹಿನ್ನೆಲೆಯಲ್ಲಿ ನಾವೀಗ ಆಲೋಚನೆ ಮಾಡಿದ್ದೇವೆ, ಈ ಮತ್ತೆ ಕಲ್ಯಾಣ ಮುಗಿದ ನಂತರ ಆಸಕ್ತ ಯುವಕರಿಗಾಗಿ, ಯುವತಿಯರಿಗಾಗಿ ಸಾಣೇಹಳ್ಳಿಯಲ್ಲಿ ಒಂದು ವಚನ ಶಿಬಿರವನ್ನು ಏರ್ಪಡಿಸ್ತೀವಿ. ಆ ವಚನ ಶಿಬಿರವನ್ನು ಸುಮಾರು ಹತ್ತು ಅಥವಾ ಹದಿನೈದು ದಿನಗಳ ಕಾಲ ಅವ್ರಿಗೆ ಲಿಂಗಾಯತ ಧರ್ಮದ ಎಲ್ಲ ತತ್ವಗಳನ್ನು ತಿಳಿಸಿ ವಚನ ಸಾಹಿತ್ಯ ಏನು ಅನ್ನೋದನ್ನು ಮನವರಿಕೆ ಮಾಡಿಕೊಡ್ಬೇಕು ಅನ್ನುವಂಥ ಆಸೆ ಇದೆ. ಆಸಕ್ತರು ನಿಮ್ಮ ಹೆಸರುಗಳನ್ನು ಮೊದಲೇ ಕೊಡಬೇಕು. ಒಂದು ಹತ್ತರಿಂದ ಹದಿನೈದು ದಿನಗಳ ಕಾಲ ಆ ಶಿಬಿರ ಅಲ್ಲೇ ನಡೆಯುತ್ತೆ. ಅನೇಕ ವಿದ್ವಾಂಸರು, ಅನುಭಾವಿಗಳು ನಿಮಗೆ ಆಲೋಚನೆಗಳನ್ನು ಸರಳವಾಗಿ ತಿಳಿಸ್ಕೊಡ್ತಾರೆ. ಆಗ ಸಮಾಜದಲ್ಲಿ ಸ್ವಲ್ಪ ಆದರೂ ಪರಿವರ್ತನೆ ತರಲಿಕ್ಕೆ ಸಾಧ್ಯ ಆಗ್ತಿತ್ತು. ಈ ಸಭೆನೂ ಒಂದು ಕಡೆ ನಡೀಲಿ, ಆದರೆ ಈ ಸಭೆಗೂ ಎಂಥೆಂಥ ಸಮಸ್ಯೆಗಳನ್ನು, ಸವಾಲುಗಳನ್ನು ಎದುರಿಸುವಂಥ ಸ್ಥಿತಿ ಬಂತು ಅಂತ ನಿಮಗೂ ಗೊತ್ತು, ನಿಮ್ಮೂರವರಿಗೂ ಗೊತ್ತಿದೆ, ಎಲ್ಲ ಊರವರಿಗೂ ಗೊತ್ತಿದೆ. ಸಮಾರಂಭ ಆಗೋವರೆಗೂ ಯಾರಿಗೂ ಬಾಯಲ್ಲಿ ಅಕ್ಕಿ ಕಾಳು ಹಾಕ್ಕೊಂಡಿರ್ತಾರೆ. ಆದಮೇಲೆ ಅಯ್ಯೋ ನಾವು ತಪ್ಪು ಮಾಡಿದ್ವಿ ಅಂತಾರೆ. ನಾವು ಹೇಳೋದು ನಿಮಗೆ, ಆಮೇಲೆ ತಪ್ಪು ಮಾಡಿದ್ವಿ ಅನ್ನೋದಕ್ಕಿಂತ ಮೊದಲೇ ತಪ್ಪು ಮಾಡದ ಹಾಗೆ. ಇದೊಂದು ರಾಜಕೀಯ ಸಮಾವೇಶ ಅಲ್ಲ, ಧಾರ್ಮಿಕ ವಿಚಾರಗಳನ್ನು ತಿಳಿಸ್ಕೊಡೋ ಅಂಥದ್ದು.
ಈಗ ತಾಯಿಯವರು ಮಾತನಾಡಿದರು, ಏನು ರಾಜಕೀಯ ಮಾತಾಡಿದರು? ಸ್ವಾಮೀಜಿಯವರು ಮಾತನಾಡಿದರು, ಅಲ್ಲೇನಾದರೂ ರಾಜಕೀಯ ಇತ್ತಾ? ಇಲ್ಲ, ಬದಲಾಗಿ ರಾಜಕೀಯವನ್ನು ಪರಿವರ್ತನೆ ಮಾಡೋದು ಹೇಗೆ ಅನ್ನುವಂಥ ಚಿಂತನೆ ಇತ್ತು. ಹಾಗಾಗಿ ಆ ಒಳ್ಳೆಯ ಚಿಂತನೆಗೆ ಎಲ್ಲ ಮನಸ್ಸುಗಳು ಕೂಡ ತಾವಾಗೇ ಆಕರ್ಷಿತರಾಗಿ ಬರಬೇಕು. ಯಾರಾದರೂ ಬರೋದಿಲ್ಲ ಅಂತಂದರೆ ನೀವು ಅವ್ರಿಗೆ ಸೂಚನೆ ಕೊಡಬೇಕು, ಅಯ್ಯೋ ಪುಣ್ಯಾತ್ಮ, ನೀನು ಇವತ್ತು ಬರಬೇಕಾಗಿತ್ತು, ದುಮ್ಮೇನಹಳ್ಳಿಯಲ್ಲಿ ಹೇಗೆ ಜನ ಸೇರಿಕೊಂಡಿದ್ರು. ಈಗ ನೋಡಿ, ಪೂರ್ಣ ಜನ ಈಗ ತುಂಬಿದೆ. ಆದರೆ ನೀವು ಮೊದಲು ಒಂದು ಮೂರು ಅಪರೂಪದ ನೃತ್ಯಗಳನ್ನು ಕಳ್ಕೊಂಬಿಟ್ರಿ. ಭಾಳ ಅದ್ಭುತವಾದಂಥ ಮೂರು ನೃತ್ಯಗಳನ್ನು ನಮ್ಮ ಕಲಾವಿದರು ಮಾಡಿದರು. ಆದರೂ ಚಿಂತೆ ಪಡೋದು ಬೇಡ, ಅಷ್ಟೇ ಅಪರೂಪದ ಒಂದು ನಾಟಕ ಇದೆ. ಈ ಸಮಾರಂಭ ಮುಗಿದ ತಕ್ಷಣ ಆ ನಾಟಕ ಪ್ರಾರಂಭ ಆಗುತ್ತೆ, ಅದನ್ನು ನೀವು ನೋಡಿ. ಮತ್ತು ನಾಳೆನೂ ಇಂಥದೇ ಕಾರ್ಯಕ್ರಮ ನಿಮ್ಮ ಪಕ್ಕದ ಯಾವೂರಪ್ಪದು ಕುರ್ವಾಂಕದಲ್ಲಿದೆ. ಇಲ್ಲಿ ಬ ತಪ್ಪಿಸ್ಕೊಂಡಂಥವ್ರು ಅಲ್ಲಿ ಬರ್ರಿ, ಹೊನವಳ್ಳಿಯಲ್ಲಿದೆ ಅಲ್ಲಿ ಬನ್ನಿ. ಹೀಗೆ ಇನ್ನೂ ಅನೇಕ ಗ್ರಾಮಗಳಲ್ಲಿರೋದ್ರಿಂದ ನೀವು ಇಲ್ಲಿ ಕಳ್ಕೊಂಡ್ವಿ ಅಂತ ವ್ಯಥೆ ಪಡೋದು ಬೇಡ, ಅಥವಾ ಮತ್ತೆ ಮತ್ತೆ ಇದರಲ್ಲಿ ಭಾಗವಹಿಸ್ರಿ. ಆವಾಗ ನೋಡಿ ನಿಮ್ಮ ಬದುಕಿನಲ್ಲೇ ಎಷ್ಟು ಬದಲಾವಣೆ ಆಗುತ್ತೆ ಅನ್ನೋದನ್ನು. ಇಷ್ಟು ಮಾತುಗಳನ್ನು ಸಾಂಕೇತಿಕವಾಗಿ ಹೇಳ್ತಾ, ಸ್ವಾಮೀಜಿಯವರು ಅವ್ರಿಗೆ ಆಹ್ವಾನ ಪತ್ರಿಕೆನೇ ಮುಟ್ಟಿಲ್ಲ ಅಂತ ನಿನ್ನೆ ರಾತ್ರಿ ಗೊತ್ತಾತು. ಆದರೆ ಯಾವುದೇ ಆಹ್ವಾನ ಪತ್ರಿಕೆ ಇಲ್ಲದೇ ಇದ್ದರೂ ಕೂಡ ನಮ್ಮ ಕಾರ್ಯಕರ್ತರು ಅವ್ರಿಗೆ ಫೋನ್ ಮಾಡಿದಾಗ ನಮ್ಮ ಬಗ್ಗೆ ಇರುವಂಥ ಗೌರವ, ಪ್ರೀತಿ, ಇವತ್ತು ನಾಲ್ಕು ಸಮಾರಂಭಗಳನ್ನು ಅವ್ರು ಪೂರೈಸಿಕೊಂಡು ಏನೇ ಆದರೂ ಈ ಸಮಾರಂಭಕ್ಕೆ ನಾನು ತಪ್ಪಿಸ್ಕೊಳ್ಬಾರ್ದು ಅನ್ನುವಂಥ ಸದಾಶಯವನ್ನು ಇಟ್ಕೊಂಡು ಅವ್ರು ಬಂದಿದ್ದಾರೆ ಅಷ್ಟು ದೂರದಿಂದ. ಮತ್ತು ನೀವು ಊರಾಗಿದ್ದರಿಗೆ ಯಾಕೆ ತಡವಾಗಿ ಬರೋದು? ಬರ್ತಿದ್ದೀರಿ, ತಡವಾಗಿ ಬರೋದು ಬೇಡ. ಐದು ನಮ್ಮದು ಆರು ಗಂಟೆ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ ಅಂತಂದರೆ ಅದು ಹೆಚ್ಚು ಕಡಿಮೆ ಐದು ಕಾಲಿಗೆ, ಐದು ಮುಕ್ಕಾಲಿಗೆ ಪ್ರಾರಂಭ ಆಗಿಬಿಟ್ಟಿರ್ತೈತಿ. ಇವತ್ತು ಇನ್ನೂ ಒಂದು ಗಂಟೆ ಮುಂಚೆನೇ ಶುರುವಾಯ್ತು ನಿಮ್ಮೂರಲ್ಲಿ. ಒಂದು ಗಂಟೆ ನಮ್ಮ ಭಜನಾ ತಂಡದವರು ಹಾಗೆ ನಮ್ಮ ವಚನಗೀತೆಯವರು ಹಾಡಿದರು. ಅವುಗಳನ್ನು ಕೇಳೋ ಸೌಭಾಗ್ಯ ಭಾಳ ಜನರಿಗೆ ಇರಲಿಲ್ಲ. ನೃತ್ಯ ನೋಡುವಂಥ ಅವಕಾಶ ನಿಮಗೆ ಸಿಗಲಿಲ್ಲ. ಈಗ ನಾಟಕ ಆದರೂ ನೋಡ್ತೀರಿ, ಒಳ್ಳೆ ಮಾತುಗಳನ್ನು ಕೇಳಿದಿರಿ. ಇವು ನಿಮ್ಮ ಮನಸ್ಸಿನ ಕತ್ತಲೆಯನ್ನು ಕಳೆದು ನಿಮ್ಮನ್ನು ಬೆಳಕಿನ ಕಡೆ ಕರ್ಕೊಂಡು ಹೋಗಲಿ ಅಂತ ಹಾರೈಸಿ ಎಲ್ಲರಿಗೆ ಶುಭವನ್ನು ಕೋರಿ ಮಾತುಗಳನ್ನು ಮುಕ್ತಾಯಗೊಳಿಸ್ತೇವೆ.